ಪಹಲ್ಗಾಮ್ ಭಯೋತ್ಪಾದಕರ ದಾಳಿ ಬೆನ್ನಲ್ಲೇ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಆತಂಕ ನಿರ್ಮಾಣ ಆಗಿದೆ. ಭಾರತದ ಪ್ರತೀಕಾರದ ಅಸ್ತ್ರಗಳಿಗೆ ಹೆದರಿರುವ ಪಾಕಿಸ್ತಾನ ಯುದ್ಧ ನಿಲ್ಲಿಸುವಂತೆ ಬೇರೆ ಬೇರೆ ದೇಶಗಳ ಮುಂದೆ ದಂಬಾಲು ಬೀಳುತ್ತಿದೆ. ಪ್ರಮುಖವಾಗಿ ಡ್ರ್ಯಾಗನ್ ಚೀನಾದ ಬೆಂಬಲವನ್ನ ಎದುರು ನೋಡುತ್ತಿದೆ. ಈ ವಿಚಾರದಲ್ಲಿ ಚೀನಾ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಆದರೆ ಯುದ್ಧದ ಹೊಸ್ತಿಲಲ್ಲಿ ಪಾಕ್ಗೆ ನೆರವು ನೀಡಲು ಚೀನಾ ಮುಂದಾಗುತ್ತಿದೆ. ಈಗಾಗಲೇ ಚೀನಾದಿಂದ ಅತ್ಯಾಧುನಿಕ ವಿಟಿ ಫೋರ್ ಯುದ್ಧ ಟ್ಯಾಂಕರ್ ಹಲವು ದೇಶಗಳಿಗೆ ರಫ್ತು ಆಗಿದೆ. ನೈಜೀರಿಯಾ, ಥೈಲ್ಯಾಂಡ್ ಸೇರಿದಂತೆ ಅನೇಕ ದೇಶಗಳಿಗೆ ರಫ್ತು ಮಾಡಲಾಗಿದೆ. ಭಾರತ ಮತ್ತು ಪಾಕ್ ನಡುವೆ ಯುದ್ಧವಾದರೆ ಭಾರತದ ಪರ ನಿಲ್ಲುವ ದೇಶಗಳು ಯಾವುವು ಅನ್ನುವಂಥ ಪ್ರಶ್ನೆ ಮೂಡುತ್ತಿದೆ. ಅದರಲ್ಲಿ ಪ್ರಮುಖವಾಗಿ ನಿಲ್ಲೋದು ಚೀನಾ. ಚೀನಾ ಭಾರತದ ವಿರೋಧಿ ಮತ್ತು ಪಾಕ್ ಪರ ಮೊದಲಿನಿಂದಲೂ ಇದೆ. ಭಾರತ ವ್ಯಾಪಾರದ ದೃಷ್ಟಿಯಿಂದ ಚೀನಾಗೆ ಸ್ಪರ್ಧೆ ನೀಡುವ ಕಾರಣ ಮತ್ತು ಗಡಿ ಗೊಂದಲ ಇರೋ ಕಾರಣ ಪಾಕ್ಗೆ ಸಾಥ್ ನೀಡೋ ಸಾಧ್ಯತೆ ಇದೆ. ಇನ್ನು ಅಜರ್ಬೈಜಾನ್ ಪಾಕ್ ಪರ ಇದೆ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.